ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ ಮೂರು, ಕೋರ್ಸ್ ನಾಲ್ಕು ಹಾಗೆ ಕೋರ್ಸ್ ಐದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಎಲ್ಲವನ್ನು ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದಲ್ಲಿ ಕೋರ್ಸ್ ಮೂರರಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡುವ. ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಸಂವಿಧಾನದ ರಚನೆ. ಸಂವಿಧಾನದ ರಚನೆ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅದಾದ ನಂತರ ಸಂವಿಧಾನದ ಲಕ್ಷಣಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಅದಾದ ಮೇಲೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು ಮತ್ತು ಅವುಗಳ ಪ್ರಾಮುಖ್ಯತೆ, ಮೂಲಭೂತ ಹಕ್ಕುಗಳಿಗೆ ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗಿರುವಂಥ ಸಂಬಂಧವನ್ನು ಕಲಿಬೇಕು. ಅದಾದ ನಂತರ ಭಾರತದ ಸಂಯುಕ್ತ ವ್ಯವಸ್ಥೆ. ಇಲ್ಲಿ ಬರೆದಿರುವಂಥದ್ದೆಲ್ಲ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳನ್ನು ಬರೆದಿರುವಂಥದ್ದು, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು. ಮ್ಯಾಂಡಮಸ್ ರಿಟ್ಟಿನ ಬಗ್ಗೆ ತಿಳಿಸಿ, ಸಂವಿಧಾನ ತಿದ್ದುಪಡಿಯ ವಿಧಾನ, ಒತ್ತಡ ಗುಂಪುಗಳ ಕಾರ್ಯಗಳು, ನ್ಯಾಯಿಕ ವಿಮರ್ಶೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇವಿಷ್ಟು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಇನ್ನು ನಾವು ನೋಡುವುದಾದರೆ ಬ್ಲಾಕ್ ಎರಡು, ಬ್ಲಾಕ್ ಒಂದು ಪುಟ ಸಂಖ್ಯೆ ಐವತ್ತೊಂಬತ್ತರ ತನಕ ಬ್ಲಾಕ್ ಒಂದಿದೆ. ನಂತರ ಬರುವಂಥದ್ದು ಬ್ಲಾಕ್ ಎರಡು ನೋಡಿ, ಅರವತ್ತನೇ ಪುಟದಲ್ಲಿ ಬ್ಲಾಕ್ ಎರಡಿದೆ. ಬ್ಲಾಕ್ ಎರಡರಲ್ಲಿ ನೀವು ಯಾವುದನ್ನೆಲ್ಲ ಓದ್ಕೊಳ್ಬೇಕು? ರಾಷ್ಟ್ರಪತಿಯವರ ಚುನಾವಣೆಯ ಪ್ರಕ್ರಿಯೆ ಪ್ರಬಂಧದ ಬಗ್ಗೆ ಬರಿಬೇಕು. ಬಾ ಪ್ರಧಾನಮಂತ್ರಿ ಮಂತ್ರಿಮಂಡಲದ ಅಧಿಕಾರ ಮತ್ತು ಕಾರ್ಯಗಳು, ಪ್ರಧಾನಮಂತ್ರಿ ಅಧಿಕಾರ ಕಾರ್ಯಗಳು ಹಾಗೆಯೇ ಮಂತ್ರಿಮಂಡಲದ ಅಧಿಕಾರ ಕಾರ್ಯಗಳನ್ನು ಓದ್ಕೊಳ್ಬೇಕು. ಅದಾದ ಮೇಲೆ ಲೋಕಸಭೆಯ ರಚನೆ ಅಧಿಕಾರ ಕಾರ್ಯಗಳು, ಲೋಕಸಭಾಧ್ಯಕ್ಷರು ಅಂದರೆ ಸ್ಪೀಕರ್ ಅವರ ಕಾರ್ಯಗಳು ಮತ್ತು ಪಾತ್ರಗಳನ್ನು ಓದ್ಕೊಳ್ಬೇಕು. ಅದಾದ ಮೇಲೆ ಸರ್ವೋಚ್ಚ ನ್ಯಾಯಾಲಯದ ರಚನೆ ಅಧಿಕಾರ ವ್ಯಾಪ್ತಿ ಹತ್ತು ಅಂಕಕ್ಕೆ, ನ್ಯಾಯಿಕ ವಿಮರ್ಶೆ, ನ್ಯಾಯಿಕ ವಿಮರ್ಶೆಯನ್ನು ಓದ್ಕೊಳ್ಬೇಕು ಐದು ಅಂಕಕ್ಕೆ. ಸಭಾಧ್ಯಕ್ಷರು, ಲೋಕಸಭಾಧ್ಯಕ್ಷರ ಸ್ಥಾನ ಪಾತ್ರ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದಾದ ನಂತರ ನಾವು ನೋಡಬೇಕಾಗಿರುವಂಥದ್ದು ಬ್ಲಾಕ್ ಮೂರು. ಬ್ಲಾಕ್ ಮೂರು ನೂರ ಹದಿನೆಂಟು, ನೂರ ಹದಿನೆಂಟರಲ್ಲಿ ಬ್ಲಾಕ್ ಮೂರಿದೆ ನೋಡಿ. ಹತ್ತೊಂಬತ್ತು, ನೂರ ಹತ್ತೊಂಬತ್ತನೇ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ಮೂರರಲ್ಲಿ ಬಂದಿರುವಂಥ ಪ್ರಶ್ನೆಗಳಿದೆ. ಇಲ್ಲಿ ರಾಜ್ಯಪಾಲರ ಅಧಿಕಾರ ಕಾರ್ಯಗಳು, ರಾಜ್ಯಪಾಲರ ಅಧಿಕಾರ ಕಾರ್ಯಗಳು, ಅದಾದ ಮೇಲೆ ಮುಖ್ಯಮಂತ್ರಿಯವರ ನೇಮಕ ಅಧಿಕಾರ ಮತ್ತು ಕಾರ್ಯಗಳು, ರಾಜ್ಯ ಶಾಸಕಾಂಗದ ರಚನೆ ಅಧಿಕಾರ ಮತ್ತು ಕಾರ್ಯಗಳು, ಹೈಕೋರ್ಟ್ ಮತ್ತು ಅಧೀನ ನ್ಯಾಯಾಲಯಗಳ ಅಧಿಕಾರ ಮತ್ತು ಕಾರ್ಯಗಳು ಓದ್ಕೊಳ್ಬೇಕು. ಇವಿಷ್ಟು ನಾಲ್ಕು ಪ್ರಶ್ನೆಗಳು ಬ್ಲಾಕ್ ಮೂರರಲ್ಲಿ ನೀವು ಓದಲೇಬೇಕಾಗಿರುವಂಥ ಪ್ರಶ್ನೆಗಳು. ಇನ್ನು ನೂರ ಅರವತ್ತ ಎರಡರಲ್ಲಿ ಬ್ಲಾಕ್ ನಾಲ್ಕಿದೆ. ನೂರ ಅರವತ್ತನೇ ಅರವತ್ತೆರಡನೇ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ನಾಲ್ಕರ ಪ್ರಶ್ನೆಗಳಿದೆ. ಇದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ವಲಯ ಸಮಿತಿ. ವಲಯ ಸಮಿತಿ ಮುಖ್ಯವಾಗಿರುವಂಥದ್ದು. ಇನ್ನು ಚುನಾವಣೆ ಆಯೋಗದ ಕಾರ್ಯಗಳು ಹತ್ತು ಅಂಕಕ್ಕೆ ಬಂದಿರುವ ಪ್ರಶ್ನೆ. ಭಾರತದಲ್ಲಿ ಪಕ್ಷ ಪದ್ಧತಿ ಐದು ಅಂಕಕ್ಕೆ, ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ ಪಕ್ಷ ಪದ್ಧತಿ. ಹಾಗೆ ಒತ್ತಡ ಗುಂಪುಗಳ ಕಾರ್ಯಗಳು ಮತ್ತು ಪಾತ್ರಗಳು ಎರಡು ಬಾರಿ ಹತ್ತು ಅಂಕಕ್ಕೆ ಕೇಳಿದರೆ ಮತ್ತೊಂದು ಬಾರಿ ಹದಿನೈದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ನಂತರ ಸಂವಿಧಾನದ ತಿದ್ದುಪಡಿಯ ವಿಧಾನದ ಲಕ್ಷಣಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ, ಹತ್ತು ಅಂಕಕ್ಕೆ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟು ನಾವು ಕೋರ್ಸ್ ಮೂರರಲ್ಲಿ ಕೋರ್ಸ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಕೋರ್ಸ್ ಮೂರರ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಇರುವಂತಹ ಒಂದು ಪ್ರಶ್ನೆಗಳು ನೋಡಿ. ಇದು ಮೊದಲನೆಯದಾಗಿ ಐದು ಅಂಕದ ಪ್ರಶ್ನೆಗಳು. ರಾಜ್ಯ ನೀತಿಯ ನಿರ್ದೇಶನ ತತ್ವದ ಮಹತ್ವವನ್ನು ತಿಳಿಸಿ, ರಾಜ್ಯಸಭೆಯ ಕಾರ್ಯವನ್ನು ತಿಳಿಸಿ, ವಿಧಾನ ಪರಿಷತ್ತಿನ ರಚನೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ, ವಲಯ ಮಂಡಳಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯಗಳನ್ನು ತಿಳಿಸಿ, ಭಾರತದಲ್ಲಿ ರಾಜಕೀಯ ಪಕ್ಷಾಂತರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ. ಇವಿಷ್ಟು ಐದು ಅಂಕದ ಪ್ರಶ್ನೆಗಳು ಬಂದಿದೆ. ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಭಾರತದ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ವಿವರಿಸಿ, ಭಾರತೀಯ ಸಂಯುಕ್ತವಾದದ ಇತ್ತೀಚಿನ ಪ್ರವೃತ್ತಿಗಳನ್ನು ತಿಳಿಸಿ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ, ಜಿಲ್ಲಾ ಪಂಚಾಯಿತಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪರಿಶೀಲಿಸಿ, ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಪ್ರಬಂಧ ಬರೆಯಿರಿ. ಹತ್ತು ಅಂಕದ ಪ್ರಶ್ನೆ. ಒಟ್ಟು ಮೂರು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕು. ಅವರು ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇನ್ನು ವಿಭಾಗ ಸಿ ಹದಿನೈದು ಅಂಕದ ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಯಾವ ಪ್ರಶ್ನೆಗಳೆಲ್ಲ ಬಂದಿದೆ? ಭಾರತದಲ್ಲಿನ ಸಂವಿಧಾನದ ರಚನೆಯ ಐತಿಹಾಸಿಕ ಹಿನ್ನೆಲೆಯನ್ನು ವಿವರಿಸಿ, ಕೇಂದ್ರ ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧಗಳನ್ನು ಚರ್ಚಿಸಿ, ಸುಪ್ರೀಂ ಕೋರ್ಟ್ನ ರಚನೆ, ಅಧಿಕಾರ, ಕಾರ್ಯಗಳನ್ನು ವಿವರಿಸಿ, ಭಾರತದಲ್ಲಿ ಒತ್ತಡ ಗುಂಪುಗಳನ್ನು ಕುರಿತು ಪ್ರಬಂಧ ಬರೆಯಿರಿ. ಇವಿಷ್ಟು ಕೋರ್ಸ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಇನ್ನು ನಾವು ನೋಡುವುದಾದರೆ ಕೋರ್ಸ್ ನಾಲ್ಕು ಸಾರ್ವಜನಿಕ ಆಡಳಿತ. ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಅಂತ ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ನೀವು ಓದಬೇಕಾಗಿರುವಂತಹ ಪ್ರಶ್ನೆಗಳು ಸಾರ್ವಜನಿಕ ಆಡಳಿತದ ಅರ್ಥವ್ಯಾಖ್ಯೆ, ಸ್ವರೂಪ, ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವವನ್ನು ತಿಳಿಸಿ. ಸಂಘಟನೆಯ ತತ್ವಗಳು, ಅದು ಹದಿನೈದು ಅಂಕಕ್ಕೆ. ಕೆ ವಿಕೇಂದ್ರೀಕರಣ ಗುಣಗಳು ಮತ್ತು ಅವಗುಣಗಳು, ವೈಜ್ಞಾನಿಕ ನಿರ್ವಹಣೆಯ ಸಿದ್ಧಾಂತ, ಮುಖ್ಯ ಕಾರ್ಯನಿರ್ವಾಹಕ ಪ್ರಕಾರ, ವಿಧಗಳು, ಪಾತ್ರಗಳು, ಕಾರ್ಯಗಳು, ನೌಕರ ಸಂಘದ ಮಹತ್ವ ಮುಖ್ಯವಾಗಿರುವಂಥ ಪ್ರಶ್ನೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ. ನೀವು ಇನ್ನು ಬ್ಲಾಕ್ ಎರಡರಲ್ಲಿ ಯಾವುದು ಇಂಪಾರ್ಟೆಂಟ್ ಅನ್ನು ನೋಡ್ಕೊಳ್ಳುವ. ಐವತ್ತ ನಾಲ್ಕರ ತನಕ ಬ್ಲಾಕ್ ಒಂದಿದೆ. ಐವತ್ತೈದರ ಪುಟ ತೆಗೀರಿ. ಪುಟ ಸಂಖ್ಯೆ ಐವತ್ತ ಐದರಲ್ಲಿ ಬ್ಲಾಕ್ ಎರಡಿದೆ ನೋಡಿ. ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಕಾರ್ಯನಿರ್ವಾಹಕ ಸಲಹಾ ಮತ್ತು ಸಹಾಯಕ ವರ್ಗಗಳ ಬಗ್ಗೆ ತಿಳಿಸಿ. ಇಲಾಖೆ ಅರ್ಥ ಮತ್ತು ಇಲಾಖೆ ಸಂಘಟನೆಯ ಆಧಾರ ತತ್ವಗಳನ್ನು ತಿಳಿಸಿ. ಅದೆರಡೂ ಕೂಡ ಹದಿನೈದು ಅಂಕದ ಪ್ರಶ್ನೆಗಳು. ಸಾರ್ವಜನಿಕ ನಿಗಮ ಅರ್ಥ ಲಕ್ಷಣಗಳು ಹತ್ತು ಅಂಕದ ಪ್ರಶ್ನೆ. ನಾಗರಿಕ ಸೇವೆಯ ಲಕ್ಷಣಗಳು ಮತ್ತು ಕಾರ್ಯಗಳು ಐದು ಅಂಕಕ್ಕೆ, ಹತ್ತು ಅಂಕಕ್ಕೆ, ಹದಿನೈದು ಅಂಕಕ್ಕೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ನಾವು ನೋಡಬೇಕಾಗಿರುವಂಥದ್ದು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆ. ನೂರಿಪ್ಪತ್ತ ಒಂದರ ತನಕ ಬ್ಲಾಕ್ ಎರಡಿದೆ. ನೂರಿಪ್ಪತ್ತೆರಡರಲ್ಲಿ ಬ್ಲಾಕ್ ಮೂರರ ಪ್ರಶ್ನೆಗಳನ್ನು ಕಾಣ್ಬೋದು. ಬ್ಲಾಕ್ ಮೂರರಲ್ಲಿ ನೀವು ಯಾವುದನ್ನೆಲ್ಲ ಓದ್ಕೊಳ್ಬೇಕು? ತರಬೇತಿ, ತರಬೇತಿಯ ಅರ್ಥ, ಉದ್ದೇಶ, ವಿಧಗಳನ್ನು ಓದ್ಕೊಳ್ಬೇಕು. ಬಡ್ತಿಯನ್ನು ನಿರ್ಧರಿಸುವ ತತ್ವಗಳು, ಬಡ್ತಿಯನ್ನು ನಿರ್ಧರಿಸುವಂತಹ ತತ್ವಗಳು, ಶಿಸ್ತು ಕ್ರಮದ ವಿಧಗಳು, ಶಿಸ್ತು ಕ್ರಮದ ವಿಧಗಳು, ಸಾರ್ವಜನಿಕ ನೌಕರರ ಸಂಘಗಳು, ನಿರ್ವಹಣೆಯ ಸ್ವರೂಪ, ಬಲಾತ್ಕಾರಪೂರ್ಣ ಮತ್ತು ಬಲಾತ್ಕಾರ ರಹಿತ ಅಧಿಕಾರಗಳು. ಇನ್ನು ನಿಯೋಜಿತ ಶಾಸನ ಅರ್ಥ, ಅದರ ಬೆಳವಣಿಗೆಗೆ ಕಾರಣಗಳು ಮತ್ತು ಗುಣಾವಣ ಗುಣಾವಗುಣಗಳು. ನಿಯೋಜಿತ ಶಾಸನ ಅರ್ಥ, ಅದರ ಬೆಳವಣಿಗೆಗೆ ಕಾರಣಗಳು ಮತ್ತು ಗುಣಾವಗುಣಗಳನ್ನು ಬರೀಲಿಕ್ಕೆ ಅದು ಬ್ಲಾಕ್ ಮೂರರಲ್ಲಿ ಬರುವಂಥದ್ದು. ಇನ್ನು ಬ್ಲಾಕ್ ನಾಲ್ಕರಲ್ಲಿ ಯಾವ ಪ್ರಶ್ನೆ ಬಂದಿದೆ ಅಂತ ನೋಡಬೇಕಾದ್ರೆ ಪುಟ ಸಂಖ್ಯೆ ಪುಟ ಸಂಖ್ಯೆ ಇನ್ನೂರ ಹತ್ತರಲ್ಲಿದೆ. ಪುಟ ಸಂಖ್ಯೆ ಇನ್ನೂರ ಹತ್ತರಲ್ಲಿದೆ ನೋಡಿ. ಟೆಕ್ಸ್ಟ್ ಬುಕ್ ನಿಮ್ಮಲ್ಲಿದ್ದರೆ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಒಂದು ವೇಳೆ ನಿಮಗೆ ಟೆಕ್ಸ್ಟ್ ಬುಕ್ ಸಿಗಲಿಲ್ಲ ಅಂತಾದರೆ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಈ ಒಂದು ಪ್ರಶ್ನೆಗಳನ್ನು ಬರ್ಕೊಳ್ಳಿ. ಆ ಪ್ರಶ್ನೆಗಳಿಗಿರುವಂಥ ಪಾಯಿಂಟ್ಸ್ಗಳನ್ನಷ್ಟೇ ಬರ್ಕೊಳ್ಳಿ. ಅದನ್ನು ನೀವು ಅರ್ಥ ಮಾಡಿಕೊಂಡು ಕಲೀರಿ ಅಥವಾ ಬಾಯ್ಪಾಠ ಮಾಡಿ ಆದರೂ ಕಲೀರಿ. ಅವಿಷ್ಟು ಗೊತ್ತಿದ್ದರೆ ನೀವು ಹೋಗಿ ಪರೀಕ್ಷೆಗೆ ಬರಿತಾ ಹೋಗ್ಬೋದು. ಇನ್ನು ವಿವರಣೆಯ ಬಗ್ಗೆ ಚಿಂತೆ ಮಾಡಬೇಡಿ. ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ಪುಟವನ್ನು ತುಂಬಿಸಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ. ಅವರು ಎಷ್ಟು ಪ್ರಶ್ನೆಗೆ ಬರೀಲಿಕ್ಕೆ ಹೇಳ್ತಾರೆ ಅಷ್ಟು ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ. ಗೊತ್ತಿಲ್ಲ ಅಂತ ಹೇಳಿ ಬಿಟ್ಟು ಬರಬೇಡಿ. ನಿಮಗೆ ಏನು ಗೊತ್ತಿದೆ ಅದರ ವಿಚಾರವಾಗಿ ಅಥವಾ ಅದರ ರಿಲೇಟೆಡ್ ಆಗಿ ಏನು ಗೊತ್ತಿದೆ ಅದನ್ನೇ ಬರೆದು ಬನ್ನಿ. ಅದನ್ನು ಸ್ಕಿಪ್ ಮಾಡಿ ಬರೆಯುವುದಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಬಿಟ್ಟು ಬರಬೇಡಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಸಾಧ್ಯ ಆದಷ್ಟು ವಿವರಣೆಯನ್ನು ಕೊಡಿ, ಸಾಧ್ಯ ಆದಷ್ಟು ಪಾಯಿಂಟ್ಸನ್ನು ಬರೀರಿ. ಅದಾದ ಮೇಲೆ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ.
ಬ್ಲಾಕ್ ನಾಲ್ಕರಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳು ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ ಮತ್ತು ಅದರ ವಿಧಾನಗಳು, ನ್ಯಾಯಾಂಗ ನಿರ್ವಹಣಾ ನಿಯಂತ್ರಣದ ತತ್ವ ತಂತ್ರಗಳು, ಜನತಾ ನಿಯಂತ್ರಣದ ತಂತ್ರಗಳು ಮತ್ತು ಮಿತಿಗಳು, ಹಣಕಾಸಿನ ಆಡಳಿತದ ಅರ್ಥ ಪ್ರಾಮುಖ್ಯತೆ, ಆಯವ್ಯಯ ಪಟ್ಟಿಯ ಅರ್ಥ ಪ್ರಾಮುಖ್ಯತೆ, ಉತ್ತಮ ಆಯವ್ಯಯ ಪಟ್ಟಿಯ ಬಗ್ಗೆ ಬರೀಲಿಕ್ಕೆ. ಅದಾದ ಮೇಲೆ ಮಹಾಲೆಕ್ಕ ಪರಿಶೋಧಕರ ಕಾರ್ಯಗಳು ಮತ್ತು ಹಣಕಾಸಿನ ಆಡಳಿತದ ಪಾತ್ರದ ಬಗ್ಗೆ ಓದಬೇಕು. ಈಗ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗಳ ಬಂದಿದೆ ಅಂತ ನೋಡುವ. ಐದು ಅಂಕದ ಪ್ರಶ್ನೆಗಳು. ಸಾರ್ವಜನಿಕ ಆಡಳಿತದ ಅರ್ಥವನ್ನು ತಿಳಿಸಿ, ಖಾಸಗಿ ಆಡಳಿತದ ಕುರಿತು ಟಿಪ್ಪಣಿ ಬರೆಯಿರಿ, ನೇಮಕಾತಿಯ ವಿಧಗಳನ್ನು ತಿಳಿಸಿ, ನಿವೃತ್ತಿಯ ಸೌಲಭ್ಯಗಳನ್ನು ಪಟ್ಟಿ ಮಾಡಿ, ಆಯವ್ಯಯದ ಮಹತ್ವವನ್ನು ತಿಳಿಸಿ, ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಅರ್ಥವನ್ನು ತಿಳಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಡ್ತಾರೆ. ನಾಲ್ಕು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕು. ತುಂಬ ಫಾಸ್ಟಾಗಿ ಉತ್ತರವನ್ನು ಬರೀಬೇಕು. ತುಂಬ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಬೇಡಿ, ಸಮಯ ಸಾಕಾಗುವುದಿಲ್ಲ. ಫಾಸ್ಟಾಗಿ ನಿಮ್ಮ ಉತ್ತರಗಳೆಲ್ಲ ಬರೀತಾ ಹೋಗಬೇಕು. ವಿಭಾಗ ಬಿಯಲ್ಲಿ ಬಂದಾಗ ಹತ್ತು ಅಂಕದ ಪ್ರಶ್ನೆಗಳು. ಸಾರ್ವಜನಿಕ ಆಡಳಿತದ ಮಹತ್ವವನ್ನು ವಿವರಿಸಿ, ಏಕ ಆದೇಶ ತತ್ವವನ್ನು ಚರ್ಚಿಸಿ, ನಿಯೋಜಿತ ಶಾಸನಾಧಿಕಾರದ ಬೆಳವಣಿಗೆಗೆ ಕಾರಣಗಳನ್ನು ನೀಡಿ, ನೌಕರರಲ್ಲಿ ಮನೋಸ್ಥೈರ್ಯವನ್ನು ವೃದ್ಧಿಸುವ ಅಂಶಗಳನ್ನು ಪರಿಶೀಲಿಸಿ, ಉತ್ತಮ ಆಯವ್ಯಯವೊಂದರ ತತ್ವಗಳನ್ನು ತಿಳಿಸಿ. ಇವಿಷ್ಟು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇಲ್ಲಿ ಐದು ಪ್ರಶ್ನೆಯನ್ನು ಕೊಡ್ತಾರೆ, ನಾವು ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀತಾ ಹೋಗಬೇಕು. ವಿಭಾಗ ಸಿ ಹದಿನೈದು ಅಂಕದ ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳನ್ನು ಕೊಡ್ತಾರೆ, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಒಂದು, ಮುಖ್ಯ ಕಾರ್ಯನಿರ್ವಾಹಕನ ಪಾತ್ರ ಮತ್ತು ಕಾರ್ಯವನ್ನು ವಿವರಿಸಿ, ಮಾನವ ಸಂಬಂಧಗಳ ಸಿದ್ಧಾಂತವನ್ನು ವಿಶ್ಲೇಷಿಸಿ, ನಿರ್ವಹಣೆಯ ಅರ್ಥ ಮತ್ತು ಕಾರ್ಯಗಳನ್ನು ಚರ್ಚಿಸಿ, ಆಡಳಿತದ ಮೇಲೆ ಜನತಾ ನಿಯಂತ್ರಣದ ಕ್ರಮ ಕ್ರಮವನ್ನು ಪರಿಶೀಲಿಸಿ. ಇವಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ನಾವು ನೋಡಬೇಕಾಗಿರುವಂಥದ್ದು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳು ಕೋರ್ಸ್ ಐದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದು, ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವವನ್ನು ಓದ್ಕೊಳ್ಬೇಕು. ರಾಷ್ಟ್ರೀಯ ಶಕ್ತಿಯ ಅರ್ಥ, ಸ್ವರೂಪ, ಪ್ರಾಮುಖ್ಯತೆ, ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಗೋಚರ ಅಂಶಗಳು, ಅಗೋಚರ ಅಂಶಗಳನ್ನು ಓದ್ಕೊಳ್ಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ರಾಷ್ಟ್ರೀಯ ಸ ಶಕ್ತಿ. ಹದಿನೈದು ಅಂಕಕ್ಕೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ರಾಷ್ಟ್ರೀಯ ಶಕ್ತಿಯ ಮಿತಿಗಳನ್ನು ವಿವರಿಸಿ, ವಿದೇಶಾಂಗ ನೀತಿಯ ಅರ್ಥ, ಸ್ವರೂಪ, ಮಹತ್ವ, ಆಂತರಿಕ ನೀತಿ ಮತ್ತು ವಿದೇಶಾಂಗ ನೀತಿಗಿರುವ ಸಂಬಂಧವನ್ನು ವಿವರಿಸಿ, ವಿದೇಶಾಂಗ ನೀತಿ ವಿವಿಧ ಅಂಶಗಳನ್ನು ತಿಳಿಸಿ, ವಿದೇಶಾಂಗ ನೀತಿಯನ್ನು ನಿರ್ಧರಿಸುವಂತಹ ಅಂಶಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ. ಇದಾದ ನಂತರ ನಾವು ಬ್ಲಾಕ್ ಎರಡಲ್ಲಿ ಹೋಗಬೇಕು. ಐವತ್ತ ಎರಡರಲ್ಲಿ ಬ್ಲಾಕ್ ಎರಡಿದೆ ನೋಡಿ.
ಐವತ್ತೆರಡನೆಯ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ಎರಡರಲ್ಲಿ ಎರಡಿದೆ. ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಬ್ರಿಟನ್ನಿನ ವಿದೇಶಾಂಗ ನೀತಿ, ಭಾರತದ ವಿದೇಶಾಂಗ ನೀತಿ, ರಾಯಭಾರದ ಅರ್ಥ, ವ್ಯಾಖ್ಯೆ ಮತ್ತು ಕಾರ್ಯಗಳು, ಲೀಗ್ ಆಫ್ ನೇಷನ್ ಸಾಧನೆ ಮತ್ತು ವಿಫಲತೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ಮೂರರಲ್ಲಿ ಯಾವ ಪ್ರಶ್ನೆ ಬಂದಿದೆ ಅಂತ ನೋಡುವ. ನೂರ ಐದು ಪುಟ ಸಂಖ್ಯೆ ನೂರ ಐದರಲ್ಲಿ ಬ್ಲಾಕ್ ಬ್ಲಾಕ್ ಮೂರಿದೆ ನೋಡಿ, ನೂರ ಐದರ ಪುಟ ಸಂಖ್ಯೆಯಲ್ಲಿದೆ. ಇಲ್ಲಿ ಯುದ್ಧ ಕಾಲದ ಮೈತ್ರಿಕೂಟಗಳು, ಶಾಂತಿ ಕಾಲದ ಮೈತ್ರಿಕೂಟಗಳನ್ನು ಬರೀಲಿಕ್ಕೆ, ಪ್ರಚಾರ ಅರ್ಥ ಸ್ವರೂಪ ತಂತ್ರ, ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳ ಬಗ್ಗೆ, ಯುದ್ಧ ಯುದ್ಧದ ಅರ್ಥ ಸ್ವರೂಪ ಕಾರಣ ಪರಿಣಾಮ ಪರಿಹಾರಗಳು, ಆಮೇಲೆ ಶಕ್ತಿ ಸಮತೋಲನದ ಅರ್ಥ ಪ್ರಾಮುಖ್ಯತೆ ತಂತ್ರ ಗುಣಾವಗುಣಗಳು, ಸಾಮೂಹಿಕ ಭದ್ರತೆಯ ಅರ್ಥ ಸ್ವರೂಪ ಲಕ್ಷಣ, ಲೀಗ್ ಆಫ್ ನೇಷನ್ ಸಾಧನೆ ವಿಫಲತೆ, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ ಮತ್ತು ವಿಧಾನಗಳು. ಇದು ಬ್ಲಾಕ್ ಮೂರರಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳು. ನಂತರ ಬ್ಲಾಕ್ ನಾಲ್ಕರಲ್ಲಿ ಯಾವುದು ಓದಬೇಕಾಗಿರುವಂತಹ ಪ್ರಶ್ನೆಗಳಂತ ನೋಡುವ. ನೂರ ಅರವತ್ತೊಂಬತ್ತರ ತನಕ ಬ್ಲಾಕ್ ಮೂರಿದೆ. ನಂತರ ನೂರ ಎಪ್ಪತ್ತನೇ ಪುಟದಲ್ಲಿ ಬ್ಲಾಕ್ ನಾಲ್ಕಿದೆ ನೋಡಿ. ನಿಶಸ್ತ್ರೀಕರಣದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿ, ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ತಿಳಿಸಿ, ಲೀಗ್ ಆಫ್ ನೇಷನ್ ಉಗಮ, ರಚನೆ, ಪಾತ್ರ, ಸಾಧನೆಗಳು ಮತ್ತು ವಿಫಲತೆಗಳು, ವಿಶ್ವಸಂಸ್ಥೆಯ ಉಗಮ, ರಚನೆ, ಪಾತ್ರ, ಸಾಧನೆಗಳ ವಿಫಲತೆಗಳು, ಅಲಿಪ್ತ ನೀತಿ ಅರ್ಥ, ಉಗಮ, ಪಾತ್ರ, ಅಲಿಪ್ತ ನೀತಿಯ ಅರ್ಥ, ಉಗಮ ಮತ್ತು ಪಾತ್ರ, ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಮನ್ವೆಲ್ತ್ ಮತ್ತು ಸಾರ್ಕ್ ರಾಷ್ಟ್ರಗಳ ಪಾತ್ರ, ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಮನ್ವೆಲ್ತ್ ಮತ್ತು ಸಾರ್ಕ್ ರಾಷ್ಟ್ರಗಳ ಪಾತ್ರ, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನದ ಅರ್ಥ ಮತ್ತು ವಿಧಾನಗಳು, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ ಅರ್ಥ ಮತ್ತು ವಿಧಾನಗಳು. ಇವಿಷ್ಟು ಕೋರ್ಸ್ ಐದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು. ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಒಮ್ಮೆ ನೋಡುವ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆ ಕೋರ್ಸ್ ಐದರಲ್ಲಿ ಮೊದಲಿಗೆ ಐದು ಅಂಕದ ಪ್ರಶ್ನೆಯನ್ನು ನೋಡುವ. ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪವನ್ನು ತಿಳಿಸಿ, ರಾಷ್ಟ್ರೀಯ ಶಕ್ತಿಯ ಮಿತಿಗಳನ್ನು ಪಟ್ಟಿ ಮಾಡಿ, ರಾಯಭಾರತ್ವದ ಪ್ರಕಾರಗಳನ್ನು ತಿಳಿಸಿ, ನಿಶಸ್ತ್ರೀಕರಣ ಕುರಿತು ಟಿಪ್ಪಣಿ ಬರೆಯಿರಿ, ಅಂತಾರಾಷ್ಟ್ರೀಯ ಕಾನೂನನ್ನು ವ್ಯಾಖ್ಯಾನಿಸಿ, ರಾಷ್ಟ್ರಸಂಘದ ವಿಕಾಸವನ್ನು ತಿಳಿಸಿ. ಇವಿಷ್ಟು ಐದು ಅಂಕಕ್ಕೆ ಬಂದಿರುವ ಪ್ರಶ್ನೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳು. ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವವನ್ನು ವಿವರಿಸಿ, ರಾಷ್ಟ್ರೀಯ ಶಕ್ತಿಯ ಗೋಚರ ಮೂಲಾಂಶಗಳನ್ನು ಚರ್ಚಿಸಿ, ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಮಹತ್ವವನ್ನು ಮೌಲ್ಯೀಕರಿಸಿ, ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರ ಅಮೆರಿಕಾದ ವಿದೇಶಾಂಗ ನೀತಿಯನ್ನು ವಿಶ್ಲೇಷಿಸಿ, ಶಕ್ತಿ ಸಮತೋಲನದ ಪ್ರಾಮುಖ್ಯತೆ ಮತ್ತು ತಂತ್ರಗಳನ್ನು ಪರಿಶೀಲಿಸಿ.
ವಿಭಾಗ ಸಿ ಹದಿನೈದು ಅಂಕದ ಪ್ರಶ್ನೆಗಳು. ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ ನಡುವಣ ವ್ಯತ್ಯಾಸಗಳನ್ನು ಮೌಲ್ಯೀಕರಿಸಿ. ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರದ ಬ್ರಿಟನ್ನಿನ ವಿದೇಶಾಂಗ ನೀತಿಯನ್ನು ಪರೀಕ್ಷಿಸಿ. ಯುದ್ಧದ ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರಗಳನ್ನು ಚರ್ಚಿಸಿ. ವಿಶ್ವಸಂಸ್ಥೆಯ ಸಾಧನೆಗಳನ್ನು ಹಾಗೂ ವಿಫಲತೆಗಳನ್ನು ವಿಶ್ಲೇಷಿಸಿ. ಇವಿಷ್ಟು ಅಂತಾರಾಷ್ಟ್ರೀಯ ಸಂಬಂಧಗಳು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಕೋರ್ಸ್ ಐದರಲ್ಲಿ ಬರುವಂತಹ ಪ್ರಶ್ನೆಗಳಾಗಿದೆ. ಇವಿಷ್ಟು ನೀವು ಓದ್ಕೊಳ್ಬೇಕು. ಇದರಲ್ಲಿ ನೀವೇನು ಮಾಡಿ, ನಿಮಗೆ ತುಂಬಾ ಮುಖ್ಯ ಅಂತ ಯಾವುದು ಅನ್ನಿಸ್ತದೆ ಅದನ್ನು ಮೊದಲಿಗೆ ಓದ್ಕೊಳ್ಳಿ. ಪಾಯಿಂಟ್ಸ್ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಉಪಯೋಗವಾಗುವಂಥದ್ದು ಪಾಯಿಂಟ್ಸ್ ಬುಕ್. ಈ ಪಾಯಿಂಟ್ಸ್ ಬುಕ್ಕನ್ನು ಈಗಲೇ ನೀವು ತಯಾರಿಯನ್ನು ಮಾಡಿಕೊಂಡ್ರೆ ಪರೀಕ್ಷೆಯ ಹಿಂದಿನ ದಿವಸ, ಪರೀಕ್ಷೆಗೆ ಎರಡು ದಿವಸ ಇರುವ ಮುಂಚೆ ಅದನ್ನು ಓದ್ತಾ ಇದ್ದರೆ ನಿಮಗೂ ಕೂಡ ತುಂಬಾ ಅನುಕೂಲ ಆಗ್ತದೆ. ನೆನಪಲ್ಲಿ ಇಟ್ಕೊಳ್ಳಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ಪಾಯಿಂಟ್ಸ್ಗಳನ್ನಷ್ಟೇ ಬರಿತಾ ಹೋಗಿ, ಪ್ರಶ್ನೆಯನ್ನು ಬರೆದು ಅದಕ್ಕಿರುವಂತಹ ಪಾಯಿಂಟ್ಸ್ಗಳನ್ನು ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಇಲ್ಲಿ ನಾನು ಗುರುತು ಹಾಕ್ಕೊಂಡಿರುವಂಥದ್ದು ಎರಡು ಮೂರು ವರ್ಷಗಳ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಂಡಿರುವುದರಿಂದ ಇದೆಲ್ಲ ಕೂಡ ರಿಪೀಟಾಗಿ ಬರ್ತಾ ಇದ್ದಂತಹ ಪ್ರಶ್ನೆಗಳು. ಕೆಲವೊಂದು ಇರ್ಬೋದು, ಕೆಲವೊಂದು ಇಲ್ಲದೇ ಇರ್ಬೋದು, ಆದರೆ ಈ ಎಲ್ಲ ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳೇ ಆಗಿದೆ. ಆದ್ದರಿಂದ ಅದನ್ನು ಓದ್ಕೊಳ್ಳಿ, ತಯಾರಿಯನ್ನು ಮಾಡ್ಕೊಳ್ಳಿ. ನಿಮ್ಮ ಅಭ್ಯಾಸಗಳನ್ನು ಇವತ್ತಿನಿಂದಾದರೂ ಕೂಡ ಅಭ್ಯಾಸವನ್ನು ಆರಂಭಿಸಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.